ಗ್ರಾಮದ ಶ್ರೀ ಗ್ರಾಮದೇವರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ಶ್ರೀ ಲಕ್ಷ್ಮೇಶನ ಈ ಒಂದು ಪವಿತ್ರ ಜನ್ಮಸ್ಥಳದಲ್ಲಿ ಇವತ್ತು ಬಿಜೆಪಿಯನ್ನು ತೊರೆದು ನೂರಾರು ಸಂಖ್ಯೆ ಪ್ರಾಮಾಣಿಕ ರೈತ ನಾಯಕ, ಈ ಒಂದು ಅಭಿವೃದ್ಧಿ ಅಧಿಕಾರರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರನ್ನು ಮೆಚ್ಚಿ ಇವತ್ತು ನೂರಾರು ಜನ ಇವತ್ತು ಒಕ್ಕಲೂರಿನಿಂದ 2023ರ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲಿಸಬೇಕು, ಸುರಪುರದ ಇತಿಹಾಸವನ್ನು ಸೃಷ್ಟಿ ಮಾಡಲೇಬೇಕು. ಏಳು ಸಲ ಪ್ರತಿನಿಧಿಸಿ ಈ ಏಳನೇ ಸಲ ಈ ಸಲ ಅಖಾಡಕ್ಕಿಳಿದಿರುವ, ರಣಕಣಕ್ಕಿಳಿದಿರುವ ರಾಜ ವೆಂಕಟನಾಯಕರನ್ನು ಶತಾಯ ಗತಾಯದಿಂದ ಗೆಲ್ಲಿಸಲೇಬೇಕು. ಸುರಪುರನ್ನು ಶಾಂತಿ ಸ್ವಭಾವದಿಂದ ಇಡಬೇಕೆಂದು ತಾವೆಲ್ಲರೂ ಸ್ವ ಇಚ್ಛೆಯಿಂದ ಇವತ್ತು ಪಕ್ಷ ಸೇರ್ಪಡೆ ಮಾಡಿದ್ದಕ್ಕಾಗಿ, ಸೇರಿದ್ದಕ್ಕಾಗಿ ತಮ್ಮ ಎಲ್ಲರಿಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಅವರೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಬಾಜಿಮಟ್ಟಿ ಅವರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತುಗಳಾಡಬೇಕೆಂದು ಗ್ರಾಮಸ್ಥರ ಪರವಾಗಿ ಕೋರ್ತಾ ಇದ್ದೀನಿ.